Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty five ಗೆ ಸಂಬಂಧಪಟ್ಟಂತೆ Result Preparation Process ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದೀವಿ. ಸೊ ಇವಾಗ ಆಗಲೇ K SET two thousand twenty five ಗೆ ಸಂಬಂಧಪಟ್ಟಂತೆ ಕೀ ಆನ್ಸರ್ಸ್ ಅನ್ನ ರಿಲೀಸ್ ಮಾಡಿದ್ದಾರೆ. ಇವಾಗ ಆಗಲೇ ಆಕ್ಷೇಪಣೆಗಳನ್ನ ಕೂಡ ಸ್ವೀಕರಿಸಿದ್ದಾರೆ. ಹಾಗಾದ್ರೆ ಇನ್ನು ಎಷ್ಟು ದಿನ ಈ ಒಂದು ರಿಸಲ್ಟ್ ಬರ ಬರಲು, ಸೊ ಯಾವ ರೀತಿ ಪ್ರೋಸೆಸ್ ಇರುತ್ತೆ ಅಂತ ನಾವು ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಈ ವಿಡಿಯೋದಲ್ಲಿ ನಾವು ಕಳೆದ ಬಾರಿ K SET two thousand twenty four ನಲ್ಲಿ ನಡೆದ ಒಂದು ಪ್ರೋಸೆಸ್ ಅನ್ನ ಅನಲೈಸ್ ಮಾಡ್ತಾ ಇದ್ದೀವಿ. ಸೊ ಇದರಿಂದ ನಮ್ಗೆ ಇನ್ನು ಎಷ್ಟು ದಿನಗಳು ಈ ಒಂದು ರಿಸಲ್ಟ್ ಬರಲು ಬೇಕಾಗುತ್ತೆ ಅಂತ, ಮತ್ತೆ ಅದ್ರ ಜೊತೆಗೆ ಯಾವೆಲ್ಲ ಹಂತಗಳಿರ್ತವೆ ಅಂತ ನಮ್ಗೆ ಗೊತ್ತಾಗುತ್ತೆ. ಸೊ ಇವಾಗಲೇ K SET two thousand twenty five examination ಅನ್ನು ನವೆಂಬರ್ ಎರಡರಂದು ನಡೆಸಲಾಗಿದೆ. ಸೊ ಇದಾದ ನಂತರ ಕೆ ಎದವರು ನಮಗೆ ಈ ಒಂದು K SET two thousand twenty four key ಅಂತ ಉತ್ತರಗಳನ್ನ ಕೊಟ್ಟಿದ್ದಾರೆ. ಸೊ ಇದೇ ರೀತಿಯಲ್ಲಿ two thousand twenty four process ಅನ್ನ ನೋಡ್ತಾ ಹೋಗ್ತಾ ಇದ್ದೇವೆ. ಮೊದಲು ನಮಗೆ ಕೆ ಎದವರು K SET two thousand twenty four key ಉತ್ತರಗಳನ್ನ ನೀಡಿದ್ರು ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ. ಸೊ ಅದೇ ರೀತಿ ಟೂ ತೌಸಂಡ್ ಟ್ವೆಂಟಿ ಫೈವ್ ನಲ್ಲಿ ಕೂಡ ಕೀ ಉತ್ತರಗಳನ್ನ ನೀಡಿದ್ದಾರೆ. ಇದಾದ ನಂತರ ಈ ಕೀ ಉತ್ತರಗಳಿಗೆ ಆಕ್ಷೇಪಣೆ ಸಲ್ಲಿಸಲು ಲಿಂಕ್ ಅನ್ನ ಕೊಟ್ಟಿದ್ರು. ಸೊ ಅದು ಕೂಡ ಇವಾಗ ಮುಗಿದಿದೆ. ಟೂ ತೌಸಂಡ್ ಟ್ವೆಂಟಿ ಫೈವ್ ಕೂಡ ಈ ಆಕ್ಷೇಪಣೆಗಳನ್ನ ಸಲ್ಲಿಸಲು ಲಿಂಕ್ ಅನ್ನ ಕೊಟ್ಟಿದ್ರು. ಸೊ ಇದಾದ ನಂತರ ಇನ್ನು ಮುಂದಿನ ಪ್ರೋಸೆಸ್ ಬಂದ್ಬಿಟ್ಟು, ಸೊ ಕೆ ಎದವರು ಈ ಎಲ್ಲ ಯಾರೆಲ್ಲ ವಿದ್ಯಾರ್ಥಿಗಳು ಯಾವೆಲ್ಲ ಪ್ರಶ್ನೆಗಳಿಗೆ ಆಕ್ಷೇಪಣೆಗಳನ್ನ ಸಲ್ಲಿಸಿರ್ತಾರೆ, ಸೊ ಎಲ್ಲ ಆಕ್ಷೇಪಣೆಗಳನ್ನ ತೆಗೆದುಕೊಂಡು ತಜ್ಞರ ಸಮಿತಿಯನ್ನ ರಚನೆ ಮಾಡ್ತಾರೆ. ಆ ಒಂದು ತಜ್ಞರ ಸಮಿತಿಗೆ ಈ ಆಕ್ಷೇಪಣೆಗಳನ್ನ ಮತ್ತೆ ವಿದ್ಯಾರ್ಥಿಗಳು ನೀಡಿರುವ ಈ ಒಂದು ಪುರಾವೆಗಳನ್ನ ಆ ಒಂದು ಗುಂಪಿಗೆ ನೀಡ್ತಾರೆ. ನಂತರ ಎಲ್ಲ ವಿಷಯ ತಜ್ಞರು ಈ ಕೀ ಉತ್ತರಗಳನ್ನ, ಆಕ್ಷೇಪಣೆ ಸಲ್ಲಿಸಿರುವ ಪ್ರಶ್ನೆಗಳಿಗೆ ಉತ್ತರಗಳನ್ನ ಮರುಪರಿಶೀಲನೆ ಮಾಡಿ ಮತ್ತೆ ಪರಿಷ್ಕೃತ ಕೀ ಉತ್ತರಗಳನ್ನ ರಿಲೀಸ್ ಮಾಡ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ twenty six eleven two thousand twenty four ತನಕ ಫೋರ್ ಈ ಒಂದು ದಿನಾಂಕದಂದು ಆಕ್ಷೇಪಣೆ ಸಲ್ಲಿಸಲು ಲಿಂಕ್ ಅನ್ನ ಕೊಟ್ಟಿದ್ರು. ಅದಾದ ನಂತರ ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಏನಾಗಿದೆ, ಪರಿಷ್ಕೃತ ಕೀ ಉತ್ತರಗಳು ಬಂದಿವೆ. ಸುಮಾರು ಅಷ್ಟೇ, ಬಹಳ ಬಹಳ ದಿನಗಳನ್ನು ತೆಗೆದುಕೊಂಡಿಲ್ಲ, ಸುಮಾರು ಹದಿನೈದು ದಿನಗಳ ಒಳಗಡೆನೆ ಈ ಪರಿಷ್ಕೃತ ಕೀ ಉತ್ತರಗಳನ್ನು ನಿಮಗೆ ನೀಡ್ತಾರೆ. ಸೊ ಇದಾದ ನಂತರ ಸೊ ಇಲ್ಲಿ ನೋಡ್ಬೋದು, ಏಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪರಿಷ್ಕೃತ ಕೀ ಉತ್ತರಗಳನ್ನ ಪ್ರಕಟಣೆ ಮಾಡಿದ್ದಾರೆ. ಹಾಗಾಗಿ ಈಗ K SET two thousand twenty five ಗೆ ಸಂಬಂಧಪಟ್ಟಂತೆ ಮುಂದಿನ ಹಂತ ಬಂದ್ಬಿಟ್ಟು ಕೆ ಎದವರು ಪರಿಷ್ಕೃತ ಕೀ ಉತ್ತರಗಳನ್ನ ನಮಗೆ ನೀಡಬೇಕು. ಸೊ ಒಂದು ಬಾರಿ ಪರಿಷ್ಕೃತ ಕೀ ಉತ್ತರಗಳನ್ನ ನೀಡಿದ ನಂತರ ಪ್ರೊವಿಷನಲ್ ಫಲಿತಾಂಶ ಪಟ್ಟಿಯನ್ನ ಬಿಡ್ತಾರೆ. ಪ್ರೊವಿಷನಲ್ ಫಲಿತಾಂಶ ಲಿಂಕ್ ಅನ್ನ ಕೂಡ ಕೊಡ್ತಾರೆ. ಸೊ ಪ್ರೊವಿಷನಲ್ ಫಲಿ ಅಂದ್ರೆ ತಾತ್ಕಾಲಿಕ ಫಲಿತಾಂಶ ಪಟ್ಟಿ, ಪ್ರೊವಿಷನಲ್ ಫಲಿತಾಂಶ ಪಟ್ಟಿಯನ್ನ ಕೂಡ ಬಿಡ್ತಾರೆ. ಸೊ ಇದನ್ನು ನೋಡ್ಬೋದು ಇಲ್ಲಿ. ಇದರಿಂದ ಇದಕ್ಕೆ ಎಷ್ಟು ದಿನ ತೆಗೆದುಕೊಂಡಿದ್ದಾರೆ, ಒಂದು ದಿ ಒಂದು ಸಾರಿ ಈ ಪರಿಷ್ಕೃತ ಕೀ ಉತ್ತರಗಳನ್ನು ರಿಲೀಸ್ ಮಾಡಿದ ನಂತರ ಏಳು ಹನ್ನೆರಡರಂದು ಈ ಒಂದು ರಿವೈಸ್ಡ್ ಕೀ ಆನ್ಸರ್ ಅನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಹದಿನಾರು ಹನ್ನೆರಡರಂದು ಏನ್ ಮಾಡಿದ್ದಾರೆ, ಈ ಒಂದು provisional result link, provisional result sheet ಅನ್ನ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಏಳರಿಂದ ಹದಿನಾರು, ಕೇವಲ ಒಂದು ಆರು ದಿನಗಳ ಒಂದು ಅಂತರ, ಒಂದು ಏಳು ಒಂದು ವಾರ ಅಂತ ಇಟ್ಕೊಳ್ಳಿ. ಸೊ ಇಲ್ಲಿ ಒಂದು ವಾ ಈ ಒಂದು ಉತ್ತರ ಪರಿ ಈ ಒಂದು ಪರಿಷ್ಕೃತ ಕೀ ಉತ್ತರಗಳನ್ನು ನೀಡಲು ಒಂದು ಹನ್ನೆರಡು ದಿನ, ಹನ್ನೆರಡರಿಂದ ಹದಿನೈದು ದಿನ ಒಳಗಡೆ ನೀಡ್ತಾರೆ. ಸೊ ಇದು ನೀಡಿದ ನಂತರ ಮತ್ತೆ ಒಂದು ವಾರದಲ್ಲಿ ನಮಗೆ ಪ್ರೊವಿಷನಲ್ ಫಲಿತಾಂಶ ಪಟ್ಟಿ ಅಥವಾ ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಅಥವಾ ಪ್ರೊವಿಷನಲ್ ರಿಸಲ್ಟ್ ಶೀಟ್ ಅನ್ನ ನೀಡ್ತಾರೆ. ಇದಾದ ನಂತರ ಅಂತಿಮ ಕೀ ಉತ್ತರಗಳನ್ನ ರಿಲೀಸ್ ಮಾಡ್ತಾರೆ, ಅವತ್ತೇ ಕೊಡ್ತಾರೆ. ಈ ತಾತ್ಕಾಲಿಕ ಫಲಿತಾಂಶ ಪಟ್ಟಿ, ತಾತ್ಕಾಲಿಕ ಫಲಿತಾಂಶ ಲಿಂಕ್ ಅನ್ನ ಕೂಡ ಮತ್ತೆ ಅಂತಿಮ ಕೀ ಉತ್ತರಗಳನ್ನು ಕೂಡ ಅವತ್ತೇ ಪಬ್ಲಿ ಒಂದೇ ದಿನ ಪಬ್ಲಿಷ್ ಮಾಡ್ತಾರೆ. ಸೊ ಇದಾದ ನಂತರ ತಾತ್ಕಾಲಿಕ ಫಲಿತಾಂಶಗಳ ಆಕ್ಷೇಪಣೆ ಲಿಂಕ್ ಅಂತ ಕೊಡ್ತಾರೆ ಮತ್ತೆ. ಸೊ ಈ ತಾತ್ಕಾಲಿಕ ಫಲಿತಾಂಶಗಳ ಆಕ್ಷೇಪಣೆ ಲಿಂಕ್ ಅಂತಂದ್ರೆ ಇಲ್ಲಿ ಏನು ಆದಷ್ಟು ಏನು ಮಿಸ್ಟೇಕ್ಸ್ ಇರಲ್ಲ, ಬಟ್ ಒಂದ್ ವೇಳೆ ಏನಾದ್ರೂ ಮಿಸ್ಟೇಕ್ಸ್ ಕಂಡು ಬಂದ್ರೆ ಫಲಿತಾಂಶದಲ್ಲಿ ಸೊ ಮತ್ತೆ ವಿದ್ಯಾರ್ಥಿಗಳು ಆಕ್ಷೇಪಣೆಯನ್ನ ಸಲ್ಲಿಸಬಹುದು. ಬಟ್ ಇಲ್ಲಿ ಏನ್ ಯಾವುದೇ ಮಿಸ್ಟೇಕ್ ಬರಲ್ಲ ಅಂತ ಅನ್ಸುತ್ತೆ. ಸೊ ಇದಾದ ನಂತರ ಮುಂದಿನ ಹಂತ ಬಂದ್ಬಿಟ್ಟು ಅಂತಿಮ ಸ್ಕೋರ್ ಪಟ್ಟಿಯನ್ನ ನೀಡ್ತಾರೆ. ಸೊ ಕೊನೆಗೆ ಅಂತಿಮ ಅಂಕ ಪಟ್ಟಿಯನ್ನ ಕೊಡ್ತಾರೆ. ಅಂತಿಮ ಸ್ಕೋರ್ ಲಿಂಕ್ ಲಿಂಕ್ ಅನ್ನ ಕೂಡ ಈ ಸ್ಕೋರ್ ಅನ್ನ ಬಳಕಿ ಬಳಸಿ ನಾವು ಅಂತಿಮ ಸ್ಕೋರ್ ಅನ್ನ ಪಟ್ಟಿಯನ್ನ ಡೌನ್ಲೋಡ್ ಮಾಡ್ಕೊಳ್ಬಹುದು, ಅಂಕ ಪಟ್ಟಿಯನ್ನ ನೋಡ್ಕೊ ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಈ ರೀತಿಯಾಗಿ ಈ ಒಂದು ಪ್ರೋಸೆಸ್ ಏನಿದೆ ಈ ಪ್ರಕಾರ ನಡೀತಾ ಇರ್ತದೆ. ಸೊ ಇದಾದ ನಂತರ ತಾತ್ಕಾಲಿಕ ಫಲಿತಾಂಶ ಪಟ್ಟಿಯ ಪ್ರಕಟಣೆ ಅಂತ ಇದೆ ಇಲ್ಲಿ. ನಂತರ ಫಲಿತಾಂಶಗಳ ಕಟಾಪ್ ಅನ್ನ ಕೊಡ್ತಾರೆ. ಸೊ ಇಲ್ಲಿ ನೋಡ್ಕೊಳ್ಬೋದು ಎಷ್ಟು ದಿನಗಳ ಅಂತರ ಇದೆ ಅಂತ ನೀವು ನೋಡ್ತಾ ಹೋಗಿ. ಈ ಅಂತಿಮ ಸ್ಕೋರ್ ಲಿಂಕ್ ಆಗಿರ್ಬೋದು, ಅಂತಿಮ ಅಂಕ ಪಟ್ಟಿ ಆಗಿರ್ಬೋದು, ಅಂತಿಮ ಸ್ಕೋರ್ ಪಟ್ಟಿ, ಇದನ್ನೆಲ್ಲ ಒಂದೇ ದಿನ ರಿಲೀಸ್ ಮಾಡ್ತಾರೆ. ಸೊ ಇದಾದ ನಂತರ ಈ ಒಂದು ತಾತ್ಕಾಲಿಕ ಫಲಿತಾಂಶಗಳ ಪ್ರಕಟಣೆ ಆಗಿರ್ಬೋದು, ತಾತ್ಕಾಲಿಕ ಫಲಿತಾಂಶಗಳ ಕಟ್ ಆಫ್ ಫಲಿತಾಂಶ ಪಟ್ಟಿ, ಸೊ ಇದನ್ನೆಲ್ಲ ಒಂದೇ ದಿನ ರಿಲೀಸ್ ಮಾಡ್ತಾರೆ. ಸೊ ಇದಾದ ನಂತರ ನೆಕ್ಸ್ಟ್ ಹಂತದಲ್ಲಿ ಏನ್ ಮಾಡ್ತಾರೆ ಅಂತ ಇಲ್ಲಿ ನೋಡಿ ಎಷ್ಟು ವ್ಯತ್ಯಾಸ ಇದೆ ಅಂತ. ತರ್ಟಿ ಟ್ವೆಲ್ ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಈ ಒಂದು ಅಂತಿಮ ಅಂಕ ಪಟ್ಟಿ ಸ್ಕೋರ್ ಪಟ್ಟಿಯನ್ನ ಕೊಟ್ಟಿದ್ದಾರೆ. ಸೊ ಅದಾದ ನಂತರ ಫೋರ್ ಲೆವೆನ್ಗೆ ಇಲ್ಲಿ ಏನ್ ಮಾಡಿದ್ದಾರೆ, ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಅಂದ್ರೆ ಕಟ್ ಆಫ್ ಅನ್ನ ರಿಲೀಸ್ ಮಾಡಿದ್ದಾರೆ. ಸೊ ಹೌದಲ್ಲ. ಸೊ ಇದ ಈ ರೀತಿಯಾಗಿ ಇದಾದ ನಂತರ ಇಲ್ಲಿಗೆ ತಾತ್ಕಾಲಿಕ ಫಲಿತಾಂಶ ಪಟ್ಟಿ ಬಂದ ನಂತರ, ಸೊ ಈ ಒಂದು ಕಟ್ ಆಫ್ ಎಲ್ಲ ಬಂದ ನಂತರ, ಸೊ ನಮ್ಮ ಒಂದು ಅಂತಿಮ ಅಂಕ ಪಟ್ಟಿ ಬಂದ ನಂತರ, ಸೊ ಇಲ್ಲಿಗೆ ಪ್ರೋಸೆಸ್ ಕಂಪ್ಲೀಟ್ ಆದಾಗೆ. ಸೊ ಮುಂದೆ ಏನ್ ಮಾಡ್ತಾರೆ, ಈ ದಾಖಲಾ ದಾಖಲಾತಿ ಪರಿಶೀಲನೆಯನ್ನ ಮಾಡ್ತಾರೆ. ದಾಖಲಾತಿ ಪರಿಶೀಲನೆ ಮಾಡಿದ ನಂತರ ಅಲ್ಲೇ ನಿಮಗೆ ಒರಿಜಿನಲ್ ಮಾರ್ಕ್ ಶೀಟ್ ಅನ್ನ ಕೂಡ ಕೊಡ್ತಾರೆ. ಸೊ ಇಲ್ಲಿ ದಾಖಲಾತಿ ಪರಿಶೀ ಪರಿಶೀಲನಾ ವೇಳಾಪಟ್ಟಿಯನ್ನ ಮತ್ತೆ ಸೂಚನೆಯನ್ನ ಅಪ್ಲೋಡ್ ಮಾಡ್ತಾರೆ. ಸೊ ಯಾವಾಗ ಈ ದಾಖಲಾತಿ ಪರಿಶೀಲನೆ ಅಟೆಂಡ್ ಆಗ್ಬೇಕಂತ ದಿನಾಂಕಗಳನ್ನ ಕೂಡ ಕೊಡ್ತಾರೆ. ಸೊ ಅವ್ರು ಕೊಟ್ಟಿರುವ ದಿನಾಂಕದಂದು ವಿದ್ಯಾರ್ಥಿಗಳು ದಾಖಲೆಯ ಪರಿಶೀಲನೆಗೆ ಅಟೆಂಡ್ ಆಗ್ಬೇಕು. ಅಟೆಂಡ್ ಆಗಿ ಅಲ್ಲಿ ಎಲ್ಲ ದಾಖಲೆಗಳನ್ನ ವೆರಿಫಿಕೇಶನ್ ಮಾಡ್ಲಾಗತ್ತೆ. ಸೊ ಏನೆಲ್ಲ ಡಾಕ್ಯುಮೆಂಟ್ಸ್ ಅನ್ನ ಅಪ್ಲೋಡ್ ಮಾಡಿರ್ತೀವಲ್ಲ, ಸೊ ಅದನ್ನೆಲ್ಲ ವೆರಿಫೈ ಮಾಡ್ತಾರೆ. ನಂತರ ಸ್ಥಳದಲ್ಲಿ ನಿಮಗೆ ಈ ಒಂದು ನಿಮ್ಮ ಒಂದು ಒರಿಜಿನಲ್ ಮಾರ್ಕ್ ಶೀಟ್ ಅನ್ನ ಕೂಡ ನಿಮಗೆ, ಸೊ ಅದು ಒರಿಜಿನಲ್ ಸರ್ಟಿ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅನ್ನ ಕೂಡ ನಿಮಗೆ ಅಲ್ಲೇ ಕೊಡ್ತಾರೆ. ಸೊ ಇದಿಷ್ಟು ಪ್ರೋಸೆಸ್ ಇರುತ್ತೆ. ಸೊ ಇದನ್ನ ಈ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ನಾವು ಈ ಒಂದು kset two thousand twenty ಫೈವ್ಗೆ ಸಂಬಂಧಪಟ್ಟಂತೆ ಈ ಒಂದು ಫಲಿತಾಂಶ ಪ್ರಕ್ರಿಯೆಯನ್ನ ಡಿಸ್ಕಸ್ ಮಾಡಿದ್ದೀವಿ. ಅದೇ ರೀತಿ ಯಾರೆಲ್ಲ ವಿದ್ಯಾರ್ಥಿಗಳು kset two thousand twenty ಫೈವ್ನಲ್ಲಿ ಕಡಿಮೆ ಅಂಕಗಳನ್ನ ತೆಗೆದುಕೊಂಡಿದ್ದೀರಾ, ಕ್ಲಿಯರ್ ಮಾಡಲು ಸಾಧ್ಯ ಆಗಿಲ್ಲ, ಸೊ ಮತ್ತೆ ನೀವು don't worry, U G C ನೆಟ್ಗೆ apply ಮಾಡ್ಬೋದು ಅಥವಾ kset two thousand twenty ಸಿಕ್ಸ್ನಲ್ಲಿ ಮತ್ತೆ ಕರೀತಾರೆ, ಮತ್ತೆ ಅಪ್ಲೈ ಮಾಡ್ಬೋದು. ಸೊ ಹಾಗಾಗಿ ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್ಗಾಗಿ ಕೆ ಸೆಟ್ ಮತ್ತು ನೆಟ್ಗಾಗಿ Global Online Kannada ವತಿಯಿಂದ ಪೇಪರ್ ಒನ್ಗಾಗಿ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಈ ಒಂದು ಕೋರ್ಸ್ನಲ್ಲಿ complete theory lectures, complete M C Qs lectures, full syllabus, fifty plus test, notes, five thousand M C Qs P D F, previous year questions and model question ಪೇಪರ್ಸ್ಗಳನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಇಂಗ್ಲಿಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ದೊರೀತಾ ಇದೆ. ಸೊ ಜಾಯ್ನ್ ಆಗಲು ನೀವು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಇವಾಗಲೇ ನ್ಯೂ ಬ್ಯಾಚ್ ಅನ್ನ ಆರಂಭ ಮಾಡ್ತಾ ಇದ್ದೀವಿ. ಸೊ ಅದೇ ರೀತಿ ಪೇಪರ್ ಟೂಗಾಗಿ ಕೂಡ notes and M C Q set ಅನ್ನ ಕೂಡ ನೀವು ಪಡೆದುಕೊಳ್ಳಬಹುದು ಎಲ್ಲಾ ವಿಷಯಗಳ ಮೇಲೆ. ಸೊ ಇದಕ್ಕೂ ಕೂಡ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡಿ ನಿಮ್ಮ ಪೇಪರ್ ಟೂ ಅನ್ನ ಸರ್ಚ್ ಮಾಡಿದ್ರೆ ಈ ಒಂದು ಕೋರ್ಸ್ ನಿಮಗೆ ಸಿಗ್ತಾ ಇದೆ. ಎಸ್, ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗಿ. Yes, I wish all the best to all. Thank you.